ಫ್ರೆಂಡ್ಸ್, ಇವತ್ತು ನಾನೊಂದು ಪ್ಯಾಕ್ ಹಾಕಿದ್ದೀನಿ. ಪ್ಯಾಕ್ ಕಲರು ಯೆಲ್ಲೋ ಕಲರ್ ಆಗಿದೆ. ಯೆಲ್ಲೋ ಕಲರ್ ಅಲ್ವಾ pack? So yellow colour pack ಹಾಕಬೇಕಾದ್ರೆ ಒಂದು ನಾನು ನಮ್ಮ ಕಸ್ತೂರಿ ಅರಿಶಿನ ಹಾಕಿರಬೇಕು, ಇಲ್ಲ ಅಂದರೆ ಕಡಲೆ ಹಿಟ್ಟು ಹಾಕಿರಬೇಕು ಅಲ್ವಾ? ಇವೆರಡೇ ಸಾಧ್ಯತೆ. ಬಟ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತಿನ ವೀಡಿಯೋಲಿ ನಾನು ಯೆಲ್ಲೋ ಕಲರ್ ಹಾಕಿದ್ದೀನಿ, ಯಾವುದೇ ಕಲರ್ ಉಪಯೋಗಿಸಿಲ್ಲ. ಅಂದರೆ ಯೆಲ್ಲೋ ಕಲರ್ ಫುಡ್ ಕಲರ್ ಅಂತಾರಲ್ಲ, ಅದನ್ನು ಹಾಕಿಲ್ಲ, ಅರಿಶಿನ ಹಾಕಿಲ್ಲ, ಕಡಲೆ ಹಿಟ್ಟು ಹಾಕಿಲ್ಲ. ಬಟ್ ಸ್ಟಿಲ್ ನನ್ನ ಪ್ಯಾಕು ಯೆಲ್ಲೋ ಇದೆ. ಹೆಂಗೆ? ನಿಮಗೆಲ್ಲ ವೀಡಿಯೋ ಸ್ಟಾರ್ಟಿಂಗಲ್ಲೇ ಒಳ್ಳೆ ಇಂಟ್ರೆಸ್ಟಿಂಗ್ ಆಫ್ ಟಾಪಿಕ್ ತಂದಿದ್ದೀನಿ. ಇವತ್ತು ನಾನು ತಂದಿರೋ ಈ ಪ್ಯಾಕು, ಇದರಲ್ಲಿ ಪೌಡ್ರು ಬರುತ್ತೆ, ನಾನು ಹೇ ಪ್ರಾಮಿಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಫೇಸ್ ಪ್ಯಾಕ್ ಮಾಡೋಕ್ಕೆ ಹೋಗೋಣ. ಇದು ಅತಿ ಅದ್ಭುತವಾದ ಫೇಸ್ ಪ್ಯಾಕ್. ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮ್ಮ ನೆನ್ನೆ ಹೇಳಿದ್ನಲ್ಲ ಯಾವ ಬ್ರ್ಯಾಂಡು ಎಲ್ಲ, ಒಂದು ಹತ್ತು ನಿಮಿಷ ಬಿಸಿ ಹಾಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ ಕೇಸರಿನ. ಡನ್. ಇದಕ್ಕೆ ಈ ಕೇಸರಿಗೆ ನಾನು ಸ್ಯಾಂಡಲ್ವುಡ್ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಅದ್ರ ವ್ಯಾಲ್ಯೂ ಏನು, ಅದ್ರ ಎಫೆಕ್ಟ್ ಏನು, ಅದರ ಔಟ್ಪುಟ್ ರಿಸಲ್ಟ್ ಏನು ಅಂತ. ಮತ್ತು ಅಕ್ಕಿ ಹಿಟ್ಟು, ಮಾಮೂಲಿ ಮನೇಲಿ ಬಳಸೋ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇಷ್ಟು ಹಾಕಿದ್ದೀನಿ. ಇಲ್ಲಿ ನಾನು ಕೇಸರಿ ಹಾಕ್ಕೊಂಡಿದ್ದೀನಿ, ಕೇಸರಿ ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ ಕೇಸರಿ ಹಾಕ್ಕೊಂಡಿದ್ದೀನಿ, ಬಿಸಿ ಹಾಲಲ್ಲಿ ನೆನೆಸಿರೋ ನಮ್ಮ ಬ್ರ್ಯಾಂಡ್ದು, ಅಂದರೆ ನಾನು ಯಾವ್ದು ಹೇಳೋದ್ನೋ ಅದು. ಮತ್ತು ಸ್ವಲ್ಪ ಇದನ್ನು ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ನಮ್ಮ ಅಲೋವೆರಾ ಜೆಲ್ ಹಾಕ್ಕೊಳ್ತಿದ್ದೀನಿ. ಇದು entirely different procedure, entirely different. ಇದು ಹಾಕಿದ್ಲಾ ತೆಗೆದ್ಲಾ ಅಂತ ಇಲ್ಲ ಪ್ಯಾಕ್, ಓಕೆನಾ? ನೀವು ಈ ಪ್ಯಾಕ್ ಹಾಕ್ದಾಗೆಲ್ಲ ನನ್ನ ನೆನೆಸ್ಕೊಳ್ತೀರಾ. ಯಾವ್ದಾದ್ರು ಮದುವೆಗೆ ಹೋಗಬೇಕಾ, ನಿಮ್ಮ ಮದುವೆನ ಸೆಟ್ ಆಗಿದೆಯಾ, ಅದಕ್ಕೆ ಇನ್ಸ್ಟೆಂಟ್ ಆಗಿರೋ ಒಂದು ಪ್ಯಾಕು. ಇದು ಬಿಟ್ಟು ನಿಮ್ಮ ಮದುವೆ ಸೆಟ್ ಆಗಿದೆ ಅಂದರೆ ಇದು ಬರೀ ಪ್ಯಾಕ್ ಆಯಿತಾ, ಇದಕ್ಕೆ ಪೌಡ್ರು ಬೇರೆ ಬರುತ್ತೆ. ನಾನು ಹೇಳಿದ್ನಲ್ಲ, ಒಂದು ಎರಡು ಪ್ರಾಡಕ್ಟು ಸಿಕ್ಕಿಲ್ಲ ನನಗೆ, ಸಿಕ್ಕಿದ ತಕ್ಷಣ ಬಿಡಲ್ಲ, ಹಾಕೇ ಹಾಕ್ತೀನಿ. ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನೇನಿದೆ ಹೇಳಿ ಇದರಲ್ಲಿ? ಶ್ರೀಗಂಧ ಇದೆ, ರೆಡ್ ಸ್ಯಾಂಡಲ್ವುಡ್ ಅಲ್ಲ, ಶ್ರೀಗಂಧ ಶ್ರೀಗಂಧ ಇದೆ, ಮತ್ತು ಅಕ್ಕಿ ಹಿಟ್ಟಿದೆ, ಅಲೋವೆರಾ ಜೆಲ್ ಇದೆ, ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಜೇನುತುಪ್ಪ ಹಾಕಿದ್ರೆ ವೆರಿ ಗುಡ್ ಮಾಯ್ಶ್ಚರೈಸರ್. ಆಮೇಲೆ ಅದು ಹೇಳಿದ್ನಲ್ಲ, ಪ್ಯಾಕ್ ಹಾಕಿದ್ವಾ ತೆಗೆದ್ವಾ ಅನ್ನಂಗಿಲ್ಲ, ಇದು ತೆಗೆಯೋ ರೀತಿಯೇ ಬೇರೆ ಇದೆ. ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಜೇನುತುಪ್ಪ ಖಾಲಿಯಾಗೋಗಿದೆ. ಸೊ ಒಂದು ಎರಡು ಡ್ರಾಪ್ ಹಾಕ್ಲಾ, ಎರಡು ಡ್ರಾಪ್ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಗ್ಲಿಸರೀನು.
ಗ್ಲಿಸರಿನ್ ಸ್ವಲ್ಪ ಹಾಕ್ತೀನಿ. ಇದಿಷ್ಟು ಹಾಕಲೇಬೇಕು ಫ್ರೆಂಡ್ಸ್, ಯಾವುದು ಸ್ಕಿಪ್ ಮಾಡೋಂಗಿಲ್ಲ. ಏಮಾ ಅದಿಲ್ಲ ಇದಿಲ್ಲ ಅಂತಂದಾಗ ಎಲ್ಲ ತಂದು ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳಿ ಪ್ಯಾಕ್, ಓಕೆನಾ? ಕನ್ಸಿಸ್ಟೆನ್ಸಿ ನೋಡಿ, ಮತ್ತು ಇದು ಹಾಕೋ ರೀತಿನೂ ಬೇರೆ, ಹಾಕೋ ರೀತಿನೂ ಬೇರೆ. ಬನ್ನಿ ಇದನ್ನು ಹಾಕಿ ಈಗ ಫೇಸ್ಗೆ ತೆಗಿಬೇಕಾದ್ರೆ ಇದಕ್ಕೆ ಮುಂಚೆನೇ ನೋಡಿಲಿ ನಿಮಿಷ, ಇದು ಹಾಲಿದೆ ಫ್ರೆಂಡ್ಸ್. ಇಲ್ಲಿ ಹಾಲೊಳಗೆ ಒಂಚೂರು ಹತ್ತಿನ ನೆನೆ ಹಾಕ್ಬಿಟ್ಟಿದ್ದೀನಿ. ಇದಿಷ್ಟು ರೆಡಿ ಮಾಡ್ಕೊಳ್ಬೇಕು. ಡಿಫ್ರೆಂಟಾಗಿದೆ ಅಲ್ಲ? ಬನ್ನಿ ಫ್ರೆಂಡ್ಸ್, ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಂಡಿರಬೇಕು, ಮೇಕಪ್ ಏನಿರಬಾರ್ದು. ಯೂಶ್ವಲಿ ನಾನು ಏನು ಹೇಳ್ತೀನಿ ಹೇಳಿ, ಎಲ್ಲ ಪ್ಯಾಕು ತಿಕ್ಕಾಗಿ ಹಾಕಬಾರ್ದು, ತಿನ್ನಾಕ ಹಾಕಬೇಕು ತಿನ್ನಾಕ ಹಾಕಬೇಕು ಅಂತೀನಲ್ಲ, ಇವತ್ತು ಉಲ್ಟಾ. ಈ ಸ್ಯಾಂಡ್ಲ್ವುಡ್ ಏನಿದೆಯೋ ಇದನ್ನು ಸ್ವಲ್ಪ ತಿಕ್ಕಾಗಿ ಹಾಕಬೇಕು. ಇದೊಂದು ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆಗಬೇಕು. ಅಂದರೆ ಡ್ರೈ ಅಂದರೆ ಫುಲ್ ಡ್ರೈ ಅಲ್ಲ, ಸೆಮಿ ಡ್ರೈ, ಓಕೆನಾ? ಸ್ಮೆಲ್ ಎಷ್ಟು ಚೆನ್ನಾಗಿದೆ ಅಂತ, ಶ್ರೀಗಂಧ, ಗ್ಲಿಸರೀನು. ಮತ್ತು ಇದಕ್ಕೆ ನೀವು ನೋಡಿದ್ರಾ ಅರಿಶಿನ ಹಾಕಿಲ್ಲ, ಮತ್ತು ಬೇಸನ್ ಕಡಲೆ ಹಿಟ್ಟು ಹಾಕಿಲ್ಲ, ಬಟ್ ಅಂದರೂ ಕಲರ್ ಬಂದಿದೆ. ಹೆಂಗೆ ಬಂತು ಹೇಳಿ ಆ ಕಲರು, ಹೆಂಗೆ ಬಂತು ಆ ಕಲರು ನೋಡಿ. ಇದಕ್ಕೆ ನಾನು ಈ ಪ್ಯಾಕ್ ಹಾಕ್ತಿದ್ದೀನಲ್ಲ, ಇದಕ್ಕೆ ನಾನು ಅರಿಶಿನ ಹಾಕಿಲ್ಲ, ಬೇಸನ್ ಹಾಕಿಲ್ಲ, ಸ್ಟಿಲ್ ಯೆಲ್ಲೋ ಕಲರ್ ಇದೆ. ಯಾಕೆ? ಯಾರಾದರೂ ವೀಡಿಯೋ ಸ್ಕಿಪ್ ಮಾಡಿ ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡದೆ ನೋಡಿದರೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡಿ ನೋಡಿದರೆ ಗೊತ್ತಾಗಲ್ಲ ಅವ್ರಿಗೆ. ಚೆನ್ನಾಗಿ ಅಪ್ಲೈ ಮಾಡಿ. ಕಣ್ಣು ಕೆಳಗೆ ಬೇಡ ಫ್ರೆಂಡ್ಸ್, ಕಣ್ಣು ಕೆಳಗೆ ಬೇಡ, ಧಾರಾಳವಾಗಿ ಹಾಕ್ಕೊಳ್ಳಿ, ಕಂಜೂಸ್ತನ ಮಾಡಬೇಡಿ. ಆ ಕೇಸರಿ ದಳ ಎಲ್ಲ ಎಲ್ಲಿದೆ? ಇಲ್ಲಿದೆ ನೋಡಿ. ಸೊ ಇದನ್ನು ವೈಪ್ ಮಾಡಬೇಕಾದ್ರೂ ಅಷ್ಟೇ ನೀರು ಹಾಕ್ಕೊಂಡು ರಪ್ಪ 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 ಅಂತ ಉಜ್ಜಬಾರ್ದು, ಹೇಳ್ತೀನಿ ಯಾವ ರೀತಿ ಅಂತ. ಆಮೇಲೆ ಕತ್ತತ್ರನೂ ಹಾಕ್ಕೊಳ್ಳಿ, ಕೆಲವ್ರಿಗೆ ಕತ್ತತ್ರ ಕಪ್ಪಗಿರುತ್ತೆ, ಸೊ ಅನ್ಈವನ್ ಸ್ಕಿನ್ ಟೋನ್ ಇರುತ್ತೆ, ಅಂಥವ್ರು ಹಾಕ್ಕೊಳ್ಳಿ. ಈಗಾಗಲೇ ಅದು ಫೈವ್ ಮಿನಿಟ್ಸ್ ಆಗಿದೆ, ಸ್ವಲ್ಪ ಅದು ಡ್ರೈ ಆಗೋಕ್ಕೆ ಮುಂಚೆ ಇದನ್ನು ತೆಗೆದುಬಿಡೋಣ, ಓಕೆನಾ friends? Almost eighty percent dry ಆಗ್ತಿದೆ. ಈಗ ಡ್ರೈ ಆಗಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ, ಎಲ್ಲ ಪ್ಯಾಕಲ್ಲಿ ಏನು ಮಾಡ್ತೀವಿ, ಈ ಥರ ವೈಪ್ ಮಾಡ್ತೀವಿ. ಇಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಹಾಲಲ್ಲಿ ಕಾಟನ್ ಬಾಲ್ನ ಸೋಕ್ ಮಾಡಿ ಇಟ್ಟಿದ್ದೀನಿ, ತೆಗಿಯೋದಕ್ಕಲ್ಲ, ಪ್ಯಾಕ್ ತೆಗಿಯೋದಕ್ಕಲ್ಲ.
ಹಾಲಲ್ಲಿ ಈ ಥರ ನೋಡಿ, ನಾನು ಆವಾಗಲೇ ಅದಕ್ಕೆ ಹೇಳಿದ್ದು ಇದು ಬ್ರೈಡಲ್ ಪ್ಯಾಕ್ ಅಂತ. ಸೊ ಇದು ಪ್ರತಿದಿನ ಮಾಡಿದ್ರೆ ಹೆಂಗಿರುತ್ತೆ ಲೆಕ್ಕ ಹಾಕೊಳ್ಳಿ. ಡ್ರೈ ಆಗಿದ್ದನ್ನ ಮತ್ತೆ ವೆಟ್ ಮಾಡಿದೆ, ವೆಟ್ ಮಾಡಿ ಈಗ ಕೈ ಹಾಲು ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಕೈ ಹಾಲು ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ಕಾಟನಿಂದ ಎಳಿಕೂಡ್ದು ಅದನ್ನು, ಆಯಿತಾ? ಆಮೇಲೆ ಡ್ರೈ ಆಗಬಾರ್ದು, ಆಯಿತಾ? ಒಂದು ಐದು ನಿಮಿಷ ಮಸಾಜ್ ಕೊಟ್ವಾ. ಈಗ ಅದೇ ಕಾಟನ್ ಬಾಲ್ ತಗೊಳ್ಳಿ, ಆ ಹಾಲಲ್ಲಿ ನೆನೆಸಿದ್ವಲ್ಲ ನೋಡಿ. ಮದುಮಗಳಿಗೆ ಈ ಥರ ಒಂದು ವಾರ ಮಾಡಿ, ಯಾವ ಸೈಡ್ ಎಫೆಕ್ಟು ಇಲ್ಲ ಇದರಲ್ಲಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಆಮೇಲೆ ಮಂಜಿಷ್ಟ ಹಾಕ್ಬಿಟ್ಟು ಸೈಡ್ ಎಫೆಕ್ಟ್ ಬರುತ್ತೆ ಅಂತ ಹೇಳ್ತಾರೆ. ಯಾವುದೇ ಒಂದು ಮಂಜಿಷ್ಟ ಆಗಲಿ, ಮುಲ್ತಾನಿ ಮಿಟ್ಟಿ ಆಗಲಿ, ಕಸ್ತೂರಿ ಅರಿಶಿನ ಆಗಲಿ, ನೀವು ಯೂಸ್ ಮಾಡಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿ ಅಲ್ವಾ? ನೋಡಿ, ಒಂದು ಕಡೆ ವೈಪ್ ಮಾಡ್ತೀನಿ, ಹೆಂಗಿದೆ ರೀ ನಿಜವಾಗ್ಲೂ ಮಾವಲಸ್. ಸೊ ಮಹಾಲಕ್ಷ್ಮಿ ಮೇಡಮ್ ನೋಡಿ, ನಿಮಗೆ ಗೋಲ್ಡನ್ ಪ್ಯಾಕ್ ಹೇಳಿದ್ದೀನಿ. ಪೌಡ್ರು ಸ್ವಲ್ಪ ಟೈಮ್ ಕೊಡಿ ನನಗೆ, ನನಗೆ ಎರಡು ಐಟಮ್ ಬಂದಿಲ್ಲ. ಐಟಮ್ ಮಿಸ್ ಮಾಡಿ ಹಾಕಿದ್ರೆ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗೋಲ್ಲ. ಸೊ ಅದರಿಂದನೇ ರೀ, ಬರೀ ಮದುಮಗಳೇ ಅಲ್ಲ ರೀ, ನಾವು ಮಾಡ್ಕೊಳ್ಬೋದು ಅಲ್ವಾ? ಯಾವ ರೀತಿ ಇದೆ ನೋಡಿ, ವಾವ್, ಸೂಪರಾಗಿದೆ. ಸೊ ಇದು ಫುಲ್ಲು ಪ್ರೊಸೀಜರು ನಮಗೆ ಹಾಲು, ಗ್ಲಿಸರೀನು ಮತ್ತು ಏನಂತೀವಿ ಸ್ಯಾಂಡ್ಲ್ವುಡ್ ಪೌಡರು. ಸ್ಯಾಂಡ್ಲ್ವುಡ್ ಪೌಡ್ರು ನಮ್ಮ ಗಂದಿಗೆ ಅಂಗಡಿ ಅಂತಲ್ಲ, ಎಲ್ಲ ಶಾಪ್ಸಲ್ಲೂ ಸಿಗುತ್ತೆ ನೋಡಿ. ಕೇಸರಿ ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಯೆಲ್ಲೋ ಕಲರ್ ಯಾಕೆ ಬಂತು ಅಂತ. ಒಂದು ಸಲ ಫೇಸ್ ವಾಶ್ ಮಾಡಿಬಿಟ್ಟು ಸಿಗ್ತೀನಿ ನಿಮ್ಮ ಜೊತೆ.
ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದೆ ಪ್ಯಾಕು ಅಂತ. ಇದು ತ್ರೀ ಡೇಸ್ ಚಾಲೆಂಜ್ ಕೊಡ್ತೀನಿ ನಾನು ನಿಮಗೆ, ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್ಗೆ ಮತ್ತು ಬ್ರೈಡಲ್ ಪ್ಯಾಕ್ ಅಂತಲೇ ಹೇಳ್ಬೋದು. ಕಸ್ತೂರಿ ಅರ್ಶಿನ ನಾವು ಹಾಕಿಲ್ಲ, ಕಡಲೆ ಹಿಟ್ಟು ಹಾಕಿಲ್ಲ, ಹಂಗೂ ಯೆಲ್ಲೋ ಕಲರ್ ಬಂದಿದೆ. ನಮ್ಮ ಕೇಸರಿದು ಡಾಮಿನೇಷನ್ ಅದು, ಲಯನ್ಸ್ ಕೇಸರಿ ಅಂತ ಅಮೆಜಾನ್ನಲ್ಲಿ ಬೇಕಾದ್ರೆ ತಗೊಳ್ಳಿ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ. ಈ ಪ್ಯಾಕಿಗೆ ನಾನು ಹೇಳಿರೋದು ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಮಹಾಲಕ್ಷ್ಮಿ ಮೇಡಮ್ ಈ ವಿಡಿಯೋ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಪ್ಲಸ್ ಎಲ್ಲರೂ ಮಾಡ್ಬೋದು, ಇದು ನಾನು ಮಾಡ್ಬೋದು ಅಲ್ವಾ. ಸೊ ಇವತ್ತಿನ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಭಾವಿಸ್ತಾ ಹೋಗಲ್ಲ. ನಾಳೆ ಇನ್ನೊಂದು ಅದ್ಭುತ ವಿಡಿಯೋ ಜೊತೆ ಖಂಡಿತ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ, ನಾಳೆ ಒಂದು ಫೇಸ್ ಕ್ರೀಮ್ ಬರ್ತಿದೆ, ಹತ್ತು ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವೇ ಆಶ್ಚರ್ಯ ಪಡ್ತಿದ್ದೀರಾ ಯಾವುದರಿಂದ ಮಾಡಿದ್ದೀರಾ ಫೇಸ್ ಕ್ರೀಮ್ ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಲ್ಲ. Thank you for watching.